ಶ್ರೀಲಂಕಾ ವಿರುದ್ಧದ 3 ಪಂದ್ಯಗಳ T20 ಸರಣಿಯನ್ನು ಏಕಪಕ್ಷೀಯವಾಗಿ ಟೀಂ ಇಂಡಿಯಾ ಗೆದ್ದಿದ್ದನ್ನು ನೋಡಿದ್ದ ಅಭಿಮಾನಿಗಳು ಏಕದಿನ ಸರಣಿಯಲ್ಲೂ ಈ ವಿಜಯ ಯಾತ್ರೆ ಮುಂದುವರಿಯಲಿದೆ ಎಂದು ಭಾವಿಸಿದ್ದರು. ಆದರೆ ಯುವ ಪಡೆಯನ್ನು ಕಟ್ಟಿಕೊಂಡು ಸೂರ್ಯಕುಮಾರ್ ಯಾದವ್ ಮಾಡಿದ್ದ ಕೆಲಸವನ್ನು ಅನುಭವಿಗಳ ಬಳಗವನ್ನೇ ಹೊಂದಿರುವ ರೋಹಿತ್ ಶರ್ಮಾಗೆ ಮಾಡಲು ಸಾಧ್ಯವಾಗಲಿಲ್ಲ. ಏಕದಿನ ಸರಣಿಯ ಮೊದಲ ಪಂದ್ಯವನ್ನು ಟೈ ಮಾಡಿಕೊಂಡಿದ್ದ ಟೀಂ ಇಂಡಿಯಾ ಎರಡನೇ ಏಕದಿನ ಪಂದ್ಯದಲ್ಲಿ 32 ರನ್ಗಳ ಹೀನಾಯ ಸೋಲು ಅನುಭವಿಸಿದೆ. ಅಲ್ಪ ಟಾರ್ಗೆಟ್ ಮುಂದೆಯೂ ತಂಡದ ಬ್ಯಾಟಿಂಗ್ ವಿಭಾಗ ಮುಗ್ಗರಿಸಿದ್ದು ತಂಡದ ಸೋಲಿಗೆ ಕಾರಣ ಎಂದು ಹೇಳಲಾಗುತ್ತಿದೆ. ಆದರೆ ಟೀಂ ಇಂಡಿಯಾದ ಸೋಲಿಗೆ ನೂತನ ಕೋಚ್ ಗಂಭೀರ್ ಅವರ ಪ್ರಯೋಗಗಳೇ ಪ್ರಮುಖ ಕಾರಣ ಎಂಬುದು ಅನುಭವಿಗಳ ವಾದವಾಗಿದೆ. ಹಾಗಿದ್ರೆ ಗಂಭೀರ್ ಎಡವಿದ್ದೆಲ್ಲಿ?
ಬ್ಯಾಟಿಂಗ್ ಕ್ರಮಾಂಕದ ಬದಲಾವಣೆಯ ಅಗತ್ಯ ಏನಿತ್ತು? ಏಕದಿನ ಸರಣಿಯಲ್ಲಿ ಆಡಿರುವ ಎರಡೂ ಪಂದ್ಯಗಳಲ್ಲಿ ತಂಡದ ಸೋಲಿಗೆ ಪ್ರಮುಖ ಕಾರಣ ಮ್ಯಾನೇಜ್ಮೆಂಟ್ ತೆಗೆದುಕೊಂಡಿದ್ದ ಬ್ಯಾಟಿಂಗ್ ಕ್ರಮಾಂಕದ ಬದಲಾವಣೆಯ ನಿರ್ಧಾರ. ಮೊದಲ ಏಕದಿನ ಪಂದ್ಯದಲ್ಲಿ ವಾಷಿಂಗ್ಟನ್ ಸುಂದರ್ 5ನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಿದ್ರು. ಆದರೆ ಸುಂದರ್ ಕೇವಲ 5 ರನ್ ಅನ್ನ ಗಳಿಸಿ ಪೆವಿಲಿಯನ್ ಅನ್ನ ಸೇರಿಕೊಂಡ್ರು. ಇನ್ನು ಎರಡನೇ ಪಂದ್ಯದಲ್ಲಿ ಇದೇ ತಪ್ಪು ಮಾಡಿದ ನಾಯಕ ಮತ್ತು ಕೋಚ್ ಶಿವಮ್ ದುಬೆ ಅವರನ್ನ 4ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಕಳುಹಿಸಿದ್ರು. ಈ ಪಂದ್ಯದಲ್ಲಿ ದುಬೆಗೆ ಖಾತೆ ತೆರೆಯಲು ಸಾಧ್ಯವಾಗಲಿಲ್ಲ. ಕೊಲಂಬೋದ ಸ್ಪಿನ್ ಸ್ನೇಹಿ ಪಿಚ್ ಅಲ್ಲಿ ಅನುಭವಿಗಳೇ ರನ್ ಅನ್ನ ಕಲೆ ಹಾಕಲು ಕಷ್ಟಪಡುತ್ತಿರುವಾಗ ಅನಾನುಭವಿಗಳಾದ ದುಬೆ ಹಾಗೂ ಸುಂದರ್ ಅವರಿಗೆ ಮುಂಬಡ್ತಿ ನೀಡುವ ಅಗತ್ಯ ಏನಿತ್ತು? ಎಡಗೈ ಮತ್ತು ಬಲಗೈ ಬ್ಯಾಟ್ಸ್ಮನ್ಗಳು ಕ್ರೀಸ್ನಲ್ಲಿದ್ದರೆ ಸಿಂಗಲ್ಸ್ಗಳನ್ನ ಸುಲಭವಾಗಿ ತೆಗೆಯಬಹುದು ಎಂದು ಭಾವಿಸಿದ್ದೆ. ಆದ್ರೆ ಅದು ಸಾಧ್ಯವಾಗಲಿಲ್ಲ ಎಂದು ಎರಡನೇ ಪಂದ್ಯದ ನಂತರ ರೋಹಿತ್ ಶರ್ಮಾ ಹೇಳಿದ್ರು. ಆದರೆ ಮೊದಲನೆಯ ಏಕದಿನದಲ್ಲಿ ಈ ನಿರ್ಧಾರದಿಂದ ಆದ ಪ್ರಮಾಣದಿಂದ ರೋಹಿತ್ ಶರ್ಮಾ ಯಾಕೆ ಎಚ್ಚೆತ್ತುಕೊಳ್ಳಲಿಲ್ಲ? ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿಯನ್ನ ಈಗ ಭಾರತ ಗೆಲ್ಲಲು ಸಾಧ್ಯವಿಲ್ಲ. ಏಕೆಂದ್ರೆ ಒಂದು ಪಂದ್ಯ ಟೈ ಆಗಿದ್ರೆ ಇನ್ನೊಂದು ಪಂದ್ಯವನ್ನ ಶ್ರೀಲಂಕಾ ಗೆದ್ದುಕೊಂಡಿದೆ. ಈಗ ಭಾರತ ಈ ಸರಣಿಯನ್ನ ಡ್ರಾ ಮಾಡಿಕೊಳ್ಳಲು ಮಾತ್ರ ಸಾಧ್ಯ. ಅದರಲ್ಲೂ ಮೂರನೇ ಪಂದ್ಯವನ್ನ ಭಾರತ ಗೆದ್ರೆ ಮಾತ್ರ ಸರಣಿ ಡ್ರಾ ಆಗಲಿದೆ. ಇಲ್ಲದಿದ್ರೆ ಏಕದಿನ ಸರಣಿ ಭಾರತದ ಕೈಜಾರಲಿದೆ. ಇತರ ಬ್ಯಾಟ್ಸ್ಮನ್ಗಳಿಗೆ ಹೊಡೆತ ನೀಡಿದ ಗಂಭೀರ್ ಪ್ರಯೋಗ. ಶ್ರೀಲಂಕಾ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ gautam gambhir ಶಿವಮ್ ದುಬೆ ಅವರನ್ನ 4ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಕಳುಹಿಸಿದ್ರು. ಆ ಬಳಿಕ ಅಕ್ಷರ್ ಪಾಟೀಲ್ ಅವರನ್ನ 5ನೇ ಸ್ಥಾನದಲ್ಲಿ ಬ್ಯಾಟಿಂಗ್ಗೆ ಇಳಿಸಲಾಯಿತು. ಇದರಿಂದಾಗಿ 6ನೇ ಕ್ರಮಾಂಕದಲ್ಲಿ ಶ್ರೇಯಸ್ ಅಯ್ಯರ್ ಮತ್ತು ಏಳನೇ ಕ್ರಮಾಂಕದಲ್ಲಿ ಕೆಎಲ್ ರಾಹುಲ್ ಬ್ಯಾಟಿಂಗ್ಗೆ ಬರಬೇಕಾಯ್ತು. ಕೆಎಲ್ ರಾಹುಲ್ ಅವರನ್ನ ಏಳನೇ ಕ್ರಮಾಂಕದಲ್ಲಿ ಆಡಿಸುತ್ತಿದ್ದಾರೆ ಎಂದ್ರೆ ಕೋಚ್ gautam gambhir ಕೆಎಲ್ ರಾಹುಲ್ಗಿಂತ ವಾಷಿಂಗ್ಟನ್ ಸುಂದರ್ ಮತ್ತು ಅಕ್ಷರ್ ಪಾಟೀಲ್ ಮೇಲೆಯೇ ಹೆಚ್ಚು ವಿಶ್ವಾಸವನ್ನ ಇಟ್ಟಿದ್ದಾರಾ? ಗಂಭೀರ್ ಅವರ ಈ ನಡೆ ಅಕ್ಷರ್ ಪಾಟೀಲ್ ಮತ್ತು ವಾಷಿಂಗ್ಟನ್ ಸುಂದರ್ ಅವರನ್ನ ಪ್ರಮುಖ ಬ್ಯಾಟರ್ಗಳಾಗಿ ತಂಡದಲ್ಲಿ ಆಯ್ಕೆ ಮಾಡಿದ್ದಾರೋ ಅಥವಾ ಅವರ ಮುಖ್ಯ ಕೆಲಸ ಬೌಲಿಂಗ್ ಆಗಿದೆಯೋ ಎಂಬ ಪ್ರಶ್ನೆಯನ್ನ ಹುಟ್ಟುಹಾಕುತ್ತಿದೆ. ಸ್ಪಿನ್ ಬೌಲರ್ಗಳಿಗೆ ಅನುಕೂಲವಾಗುವ ಪಿಚ್ನಲ್ಲಿ ಬೌಲಿಂಗ್ ಆಲ್ರೌಂಡರ್ಗಳಿಂದ ದೊಡ್ಡ ಸ್ಕೋರ್ ನಿರೀಕ್ಷಿಸುವುದು ಎಷ್ಟು ಸರಿ? ಅಕ್ಷರ್ ಪಾಟೀಲ್ ಮತ್ತು ವಾಷಿಂಗ್ಟನ್ ಸುಂದರ್ ತಮ್ಮ ಬ್ಯಾಟಿಂಗ್ನಿಂದ ಭರವಸೆ ಮೂಡಿಸಿದ್ದಾರೆ ನಿಜ. ಆದ್ರೆ ಕೆಎಲ್ ರಾಹುಲ್ ಮತ್ತು ಶ್ರೇಯಸ್ ಅಯ್ಯರ್ಗೆ ಹೋಲಿಸಿದ್ರೆ ಅವರು 4 ಮತ್ತು 5ನೇ ಕ್ರಮಾಂಕಕ್ಕೆ ಎಷ್ಟರ ಮಟ್ಟಿಗೆ ನ್ಯಾಯವನ್ನ ಒದಗಿಸುತ್ತಾರೆ ಎಂಬುದನ್ನ ಗಂಭೀರ್ ವಿಮರ್ಶಿಸಬೇಕಾಗಿದೆ. ಗಂಭೀರ್ಗೆ ಆಟ, ಶ್ರೇಯಸ್ ರಾಹುಲ್ಗೆ ಸಂಕಟ. ಏಕದಿನ ಸರಣಿಯಲ್ಲಿ ಶ್ರೇಯಸ್ ಅಯ್ಯರ್ ಅವರ ಬ್ಯಾಟಿಂಗ್ ಕ್ರಮಾಂಕ ನಿರಂತರವಾಗಿ ಬದಲಾಗಿದೆ. ಇದು ಅವರ ಪ್ರದರ್ಶನದ ಮೇಲೆ ಪರಿಣಾಮ ಬೀರಿದೆ. ಈ ಹಿಂದೆ ನಡೆದ 2023ರ ವಿಶ್ವಕಪ್ನಲ್ಲಿ ಶ್ರೇಯಸ್ ಅಯ್ಯರ್ 4ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡುವಾಗ ಹೇಗೆ ಅದ್ಭುತ ಪ್ರದರ್ಶನವನ್ನ ನೀಡಿದ್ರು ಎಂಬುದನ್ನ ಇಡೀ ಜಗತ್ತೇ ನೋಡಿದೆ. ಹಾಗಾದ್ರೆ ಕೋಚ್ ಗಂಭೀರ್ ಅಯ್ಯರ್ ಅವರನ್ನ ಏಕೆ ಕೆಳ ಕ್ರಮಾಂಕದಲ್ಲಿ ಆಡಿಸುತ್ತಿದ್ದಾರೆ? ಅದೇ ರೀತಿ ಕೆಎಲ್ ರಾಹುಲ್ ಅವರ ಬ್ಯಾಟಿಂಗ್ ಕ್ರಮಾಂಕವು ಏಕೆ ಬದಲಾಗ್ತಿದೆ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ಗಂಭೀರ್ ಮಾಡಬೇಕಾಗಿರೋದು ಏನು? ಮೇಲಿನ ಎಲ್ಲ ಪ್ರಶ್ನೆಗಳಿಗೆ ಸರಳ ಉತ್ತರವೆಂದರೆ T20 ಸರಣಿಯಂತೆ ಏಕದಿನ ಸರಣಿಯಲ್ಲಿ ಬ್ಯಾಟಿಂಗ್ ಕ್ರಮಾಂಕದ ಬದಲಾವಣೆಯ ಅಗತ್ಯತೆ ಇಲ್ಲ. ಏಕೆಂದರೆ ಏಕದಿನದಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ಬರುವ ಬ್ಯಾಟರ್ ಬಿಗ್ ಇನ್ನಿಂಗ್ಸ್ ಜೊತೆಗೆ ಪಂದ್ಯವನ್ನ ಕೊನೆಯವರೆಗೂ ತೆಗೆದುಕೊಂಡು ಹೋಗುವಂತಾಗಿರಬೇಕು. ಈ ಜವಾಬ್ದಾರಿಯನ್ನ ನಿಭಾಯಿಸುವ ಕಲೆ ರಾಹುಲ್ ಹಾಗೂ ಶ್ರೇಯಸ್ಗೆ ಆರಂಭದಿಂದಲೂ ಇದೆ. ಆದ್ರೆ ಇದೀಗ ತಾನೇ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಕಾಲಿಡುತ್ತಿರುವ ಬೌಲಿಂಗ್ ಆಲ್ರೌಂಡರ್ಗಳ ಮೇಲೆ ಈ ರೀತಿಯ ಪ್ರಯೋಗ ಮಾಡುವುದು ಇಡೀ ತಂಡದ ಸ್ಥಿರತೆಗೆ ಪೆಟ್ಟು ನೀಡುತ್ತಿದೆ. ಇದರ ಪರಿಣಾಮವನ್ನ ಈಗಾಗಲೇ ನಾವು ಈ ಎರಡು ಪಂದ್ಯಗಳಲ್ಲಿ ನೋಡಿದ್ದೇವೆ. ಹೀಗಾಗಿ ಗಂಭೀರ್ ಮಾಡಬೇಕಾಗಿರೋದು ಇಷ್ಟೇ, ಬ್ಯಾಟ್ಸ್ಮನ್ಗಳಿಗೆ ಸ್ಥಿರವಾಗಿ ಆಡುವಂತೆ ಸೂಚನೆಯನ್ನ ನೀಡಬೇಕು ಮತ್ತು ಯುವ ಆಲ್ರೌಂಡರ್ಗಳು ಜವಾಬ್ದಾರಿಯುತವಾಗಿ ಬ್ಯಾಟಿಂಗ್ ಮಾಡುವ ಜೊತೆಗೆ ಜೊತೆಯಾಟಕ್ಕೂ ಹೆಚ್ಚು ಒತ್ತನ್ನ ನೀಡುವಂತೆ ಸಲಹೆಯನ್ನ ನೀಡಬೇಕು. ಹಾಗಾದ್ರೆ ಮಾತ್ರ ಹಳೆಯ ಭಾರತ ತಂಡವನ್ನ ನೋಡಲು ಸಾಧ್ಯ. ಇಲ್ಲದಿದ್ದರೆ ಭಾರತ ಏಕದಿನ ತಂಡ ಮತ್ತೊಂದು ಶ್ರೀಲಂಕಾ, ಇಂಗ್ಲೆಂಡ್, ಪಾಕಿಸ್ತಾನ ತಂಡಗಳಂತೆ ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.